ನನ್ನ ಹೆಸರು ಅಶ್ವಿನಿ ಕುಲಕರ್ಣಿ. ಇವತ್ತು ನಾನು ಪರಿಚಯ ಮಾಡಿಕೊಡ್ತಾ ಇರೋ ಪುಸ್ತಕ ತತ್ರಾಣಿ, ಗತಶತಮಾನದ ಉತ್ಕ್ರಾಂತಿ. ಲೇಖಕರು ಶ್ರೀಮತಿ ದೀಪಾ ಜೋಶಿ. ಗತಶತಮಾನದ ಉತ್ಕ್ರಾಂತಿ ಈ ಪುಸ್ತಕದ ಅಡಿಬರಹನೇ ಸೂಚಿಸೋ ಹಂಗ ಇದು ಶತಮಾನಗಳ ಹಿಂದಿನ ಕಥೆ, ಅಂದರೆ ತಲೆಮಾರುಗಳ ಅಜ್ಜ ಮುತ್ತಜ್ಜರ ಕಥೆ. ಲೇಖಕಿ ದೀಪಾ ಜೋಶಿ ಅವರ ಮನೆತನದ ಅವರ ಅಜ್ಜ ಮುತ್ತಜ್ಜರ ಕಥೆ ಇದು. ಇದು ಯಾವುದೋ ಕಾಲ್ಪನಿಕ ಕಥೆ ಅಲ್ಲ, ಕಟ್ಟು ಕಥೆ ಅಲ್ಲ, ಇದು ನಡೆದ ನೈಜ ಘಟನೆ ಆಧಾರಿತ ಕಾದಂಬರಿಯಾಗಿದೆ. ಯಾವುದರ ಉತ್ಕ್ರಾಂತಿ? ಉತ್ಕ್ರಾಂತಿ ಅಂದರೆ ಏನು? ವಿಕಾಸ, ಅಭಿವೃದ್ಧಿ, ಹಂತ ಹಂತವಾಗಿ ಬೆಳೆದು ಅಭಿವೃದ್ಧಿ ಹೊಂದೋದನ್ನು ವಿಕಾಸ ಅಥವಾ ಉತ್ಕ್ರಾಂತಿ ಅಂತ ಕರೀತಾರೆ. ಹಾಗಿದ್ರೆ ಯಾವುದರ ವಿಕಾಸ, ಯಾವ ಅಭಿವೃದ್ಧಿ, ಯಾವ ಉತ್ಕ್ರಾಂತಿ ಆಯಿತು ಅನ್ನೋದನ್ನು ನೋಡೋಣಂತ. ಮನುಷ್ಯನಿಗೆ ಮೊದಲು ಕಷ್ಟ ಬರಬೇಕು, ಆಮೇಲೆ ಸುಖ ಬರಬೇಕು. ಅಂದ್ರೆ ಆ ಸುಖದ ರುಚಿ ಇನ್ನೂ ಹೆಚ್ಚಾಗಿರ್ತದೆ, ಆ ಸುಖಕ್ಕೆ ಮಹತ್ವ, ಅದರ ಬೆಲೆ ಇನ್ನೂ ಹೆಚ್ಚಾಗ್ತದೆ. ಆದ್ರೆ ಸುಖ ಬಂದು ಕಷ್ಟ ಬರಬಾರ್ದು, ಅದನ್ನು ತಡ್ಕೊಳ್ಳೋದು ಬಹಳ ಕಷ್ಟ ಅನ್ನೋ ಒಂದು ಮಾತದ. ಆದರೆ ಇದು ಜೀವನ, ಕಷ್ಟ ಸುಖ ಎಲ್ಲ ಯಾರ ಕೈಯಾಗಿಂದು? ಸುಖ ದುಃಖ ಎರಡು, ಬಿಸಿಲು ನೆರಳು, ರಾತ್ರಿ ಹಗಲು ಅಷ್ಟೇ ಸಹಜ. ಜೀವನ ನಮಗೆ ಏನು ಕೊಡ್ತದೋ, ನಮ್ಮ ಎದುರಿಗೆ ಏನು ತಂದು ನಿಲ್ಲಿಸ್ತದೋ ಅದನ್ನು ನಾವು ಸ್ವೀಕರಿಸಲೇಬೇಕು, ಎದುರಿಸಲಿಕ್ಕೇ ಬೇಕು. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳಿ ಕಣ್ಣಿಗೆ ಹೊತ್ಕೊಂಡು ಜೀವನವನ್ನು ಎದುರಿಸಿ ಗಟ್ಟಿಯಾಗಿ ನಿಂತು ಎದುರಿಸೋದು ಮುಖ್ಯ. ಅದನ್ನೇ ಈ ಕಥೆ ತತ್ರಾಣಿ ನಿರೂಪಿಸ್ತದೆ. ಈ ಕಥೆ ಪ್ರಾರಂಭ ಆಗೋದೇ ಕಷ್ಟ ಕಾರ್ಪಣ್ಯಗಳು, ಒಂದು ಸಾವಿನಿಂದ. ಯಾರ ಸಾವು? ಉತ್ತರ ಕರ್ನಾಟಕದ ರಾಣೆಬೆನ್ನೂರಿನ ಹುಚ್ಚಾಚಾರ್ಯರು ಅನ್ನೋರು ಅವ್ರದ್ದು ಒಂದು ಮಾಧ್ವ ಬ್ರಾಹ್ಮಣ ಕುಟುಂಬ, ತುಂಬು ಕುಟುಂಬ, ಹೆಂಡತಿ, ಮನೆ ತುಂಬ ಮಕ್ಕಳು, ಆಮೇಲೆ ಸಮೃದ್ಧಿಯಾದ ಒಂದು ಮನೆತನ. ಅವರು ಚಿನ್ನದ ವ್ಯಾಪಾರಸ್ಥರು. ಮುಂಬೈಯಿಂದ ಚಿನ್ನವನ್ನು ತಂದು ಸುತ್ತಮುತ್ತಲ ಉತ್ತರ ಕರ್ನಾಟಕದ ಸಣ್ಣ ಪುಟ್ಟ ಹಳ್ಳಿಗಳಿಗೆಲ್ಲ ಸುಂದರವಾದ ಹೆಣ್ಮಕ್ಳಿಗೆ ಸುಂದರವಾದ ಆಭರಣಗಳನ್ನು ಮಾಡಿಕೊಟ್ಟು, ಚಂದ ಚಂದದ ಆಭರಣಗಳನ್ನ ಮಾಡಿಕೊಟ್ಟು, ಅವರ ಮನಸ್ಸಿಗೆ ಒಂದು ಖುಷಿಯ ಅನಿಸುವಂಥ ಆಭರಣಗಳನ್ನ ಮಾಡಿಕೊಡೋ ಕೆಲಸ, ಸರಾಫಿ ಅಂಗಡಿ ಅಂತ ಕರೀತಾರೆ. ಅಂಥ ಒಂದು ವ್ಯಾಪಾರವನ್ನು ಹುಚ್ಚಾಚಾರ್ಯರು ಮಾಡ್ತಿರ್ತಾರೆ. ಅಂಥ ಆಮೇಲೆ ಹೊಲ ಮನೆ ಎಲ್ಲ ಸಮೃದ್ಧಿ, ಎಲ್ಲ ರೀತಿ ಸಮೃದ್ಧಿಯಾಗಿ ಲಕ್ಷ್ಮಿ ನೆಲೆಸಿರುವಂಥ ಒಂದು ಕುಟುಂಬ ಹುಚ್ಚಾಚಾರ್ಯರ ಕುಟುಂಬ. ಆದರೆ ಯಾವುದೋ ಒಂದು ಘಟನೆಯಿಂದ ಒಂದೇ ಒಂದು ರಾತ್ರಿಯಲ್ಲಿ ಈ ಹುಚ್ಚಾಚಾರ್ಯರ ಆಸ್ತಿ ಅಂತಸ್ತೆಲ್ಲ ಒಂದೇ ರಾತ್ರಿಯಲ್ಲಿ ಕರಗಿ ನಿರ್ಗತಿಕರಾಗ್ತಾರೆ. ಇಡೀ ಕುಟುಂಬ ಅಕ್ಷರಶಃ ಬೀದಿಗೆ ಬೀಳುತ್ತೆ. ಹೀಗೆ ಇದ್ದಕ್ಕಿದ್ದಾಗೆ ಆದ ಇಂಥ ಒಂದು ಆಘಾತದಿಂದ ಚೇತರಿಸ್ಕೊಳ್ಳಲಿಕ್ಕೆ ಆಗದೆ, ತಡ್ಕೊಳ್ಳಿಕ್ಕೆ ಆಗದೆ ಹುಚ್ಚಾಚಾರ್ಯರು ತಮ್ಮ ಹೆಂಡತಿ ಮತ್ತು ಪುಟ್ಟ ಪುಟ್ಟ ಮಕ್ಕಳನ್ನು ಬಿಟ್ಟು ವೈಕುಂಠ ಯಾತ್ರೆ ಮಾಡ್ತಾರೆ. ಆಗ ಹುಚ್ಚಾಚಾರ್ಯರ ಹಿರಿಯ ಮಗ ಭುಜಂಗಾಚಾರ್ಯ. ಭುಜಂಗಾಚಾರ್ಯ ಆದರೂ ಇನ್ನೂ ಆಗ ತಾನೇ ಹದಿಹರೆಯಕ್ಕೆ ಕಾಲಿಡ್ತಿರೋ ಕಿಶೋರ. ಹೆಂಡತಿ ಸುಂದ್ರಾಬಾಯಿ. ಆಗ ಈ ಇಡೀ ಕುಟುಂಬದ ಜವಾಬ್ದಾರಿ ಈ ಮಗ, ಹಿರಿಯ ಮಗನಿಗೆ ಹೆಗಲ ಮೇಲೆ, ಇನ್ನೂ ಬಲಿದೇ ಇರೋ, ಇನ್ನೂ ಎಳೆಯಾಗಿರೋ ಆ ಹೆಗಲ ಮೇಲೆ, ಪುಟ್ಟ ಹೆಗಲ ಮೇಲೆ ಇಷ್ಟು ದೊಡ್ಡ ಕುಟುಂಬದ ಜವಾಬ್ದಾರಿ, ಹೊಣೆಗಾರಿಕೆ ಬರುತ್ತೆ. ಆಸ್ತಿ ಅಂತಸ್ತು ಬರಲ್ಲ, ತಂದೆಯಿಂದ ಆಸ್ತಿ ಅಂತಸ್ತು ರಾಜ್ಯ ಹಿರಿ ಮಗನಿಗೆ ಬಳುವಳಿಯಾಗಿ ಬರುತ್ತೆ, ಜವಾಬ್ದಾರಿನೂ ಬರುತ್ತೆ. ಆದರೆ ಇಲ್ಲಿ ಬಂದದ್ದು ಜವಾಬ್ದಾರಿ ಮತ್ತು ಹೊಣೆಗಾರಿಕೆ. ಅಷ್ಟು ಸಣ್ಣ ಸಣ್ಣ ತಮ್ಮಂದಿರು ತಂಗಿಯರ ಜವಾಬ್ದಾರಿ, ತಾಯಿಯನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಭುಜಂಗಾಚಾರ್ಯರಿಗೆ ಬರುತ್ತೆ. ಹೆಂಡತಿ ಸುನಂದಾಬಾಯಿ ಹಾಗೂ ಕುಟುಂಬದ ಹೊಸ ಯಜಮಾನ ಭುಜಂಗಾಚಾರ್ಯರು ಹೆಂಗೆ ಒಂದು ಕುಸಿದು ಬಿದ್ದ, ಈಗಾಗಲೇ ಕುಸಿದು ಬಿದ್ದ ಈ ಸಂಸಾರವನ್ನು ಹೆಂಗೆ ಮತ್ತೆ ಕಟ್ಟಿ ನಿಲ್ಲಿಸ್ತಾರ, ಆ ಒಂದು ಪಯಣದೊಳಗೆ ಅವರಿಗೆ ಜೀವನ ಯಾವೆಲ್ಲ ಸಮಸ್ಯೆಗಳನ್ನ ತಂದೊಡ್ತದ, ಯಾವ ಅನುಭವಗಳನ್ನ ಕಲಿಸ್ತದ, ಯಾವ ಪಾಠಗಳನ್ನು ಹೇಳಿಕೊಡ್ತದ, ಮತ್ತು ಅದನ್ನೆಲ್ಲ ಅವರು ಹೆಂಗೆ ಎದುರಿಸಿ ಹೆಂಗೆ ಎಲ್ಲರನ್ನೂ ದಡ ಮುಟ್ಟಿಸ್ತಾರ ಮತ್ತು ತಾವು ಒಂದು ನೆಲೆ ಕಾಣ್ತಾರ ಅನ್ನೋದೇ ಈ ಕಥೆ ಸಾರಾಂಶ ಅದ. ಮತ್ತು ಈ ಕಥೆ ಕೇವಲ ಒಂದು ಸಂಸಾರದ ಏಳು ಬೀಳು, ಕಷ್ಟ ಕಾರ್ಪಣ್ಯ, ಬಡತನದ ಕಥೆ ಮಾತ್ರ ಆಗಿರದ, ಈ ಭುಜಂಗಾಚಾರ್ಯರ ಕಥೆ ಒಳಗೆ ನಮಗೆ ಸಾಕಷ್ಟು ಜೀವನದ ಪಾಠಗಳು, ಮ್ಯಾನೇಜ್ಮೆಂಟ್ ಲೆಸನ್ಸ್ ಎಲ್ಲ ನಮಗೆ ನೋಡಲಿಕ್ಕೆ ಸಿಗ್ತಾವು. ಯಾವುದೇ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳಿಗೆ ಹೋಗಿ ಒಂದು ಔಪಚಾರಿಕ ಶಿಕ್ಷಣವನ್ನು ಪಡೆದೇ ಇರೋ ಭುಜಂಗಾಚಾರ್ಯರು ಅವರಿಗೆ ಜೀವನಾನೇ ಗುರು, ಜೀವನಾನೇ ದೊಡ್ಡ ಪಾಠಶಾಲೆ, ಅನುಭವಗಳೇ ಅವರಿಗೆ ಪಾಠಗಳು. ಹೇಗೆ ಅವರು ಯಾವ ಶಾಲೆ ಕಾಲೇಜುಗಳಿಗೂ ಹೋಗದೆ ಹೇಗೆ ಪರಿಸ್ಥಿತಿಗಳನ್ನ ನಿಭಾಯಿಸ್ತಾರೆ, ಹೇಗೆ ಎಂಥ ಪರಿಸ್ಥಿತಿ ಬಂದರೂ ಈ ಧೃತಿಗೆಡದೆ ಹೇಗೆ ಎಲ್ಲನೂ ಎದುರಿಸ್ತಾರೆ ಅನ್ನೋದು ಬಹಳ ಸ್ವಾರಸ್ಯಕರವಾಗಿ ನಮ್ಗೆ ಈ ಕಥೆ ಹೇಳ್ಕೋತಾ ಹೋಗ್ತದೆ. ಈ ಕಥೆನ ಹಾಗೆ ಓದುವಾಗ ನಮಗೆ ಖಂಡಿತವಾಗಿಯೂ ಬಹಳಷ್ಟು ಕಲಿಬೇಕಾದ, ಅಳವಡಿಸಿಕೊಳ್ಳಬೇಕಾದ ಪಾಠಗಳು ಈ ಪುಸ್ತಕದೊಳಗೆ ನಮಗೆ ಸಿಗ್ತಾವು. ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಸ್ವತಃ ಈ ಭುಜಂಗಾಚಾರ್ಯರ ಮದುವೆ ದಿನ ಅವರಿಗೆ ಬಡತನ, ಆರ್ಥಿಕವಾಗಿ ಅವರು ಏನು ಅಂದರೆ ಏನು ಕೈಯೊಳಗೆ ದುಡ್ಡಿಲ್ಲದೆ ಇರೋ ಪರಿಸ್ಥಿತಿ, ಆದರೂ ಮದುವೆ ನಡೆದದ. ಈ ಇದ್ದಕ್ಕಿದ್ದಾಗೆ ಮದುವೆ ದಿನಾನ ಅಡುಗೆಯವರು ಕೈ ಕೊಡ್ತಾರ. ಆಗ ಏನು ಮಾಡೋದು, ಎಲ್ಲರನ್ನೂ ಯಾರು ಬಂಧು ಬಳಗದವರಿಗೆ ನೀವು ಮಾಡ್ರಿ ನೀವು ಮಾಡ್ರಿ ಅಂತ ಅವರು ಮತ್ತೊಬ್ಬರಿಗೆ ಬಾಯಿ ಚಾಚೋರೆಲ್ಲ, ಸ್ವಾಭಿಮಾನಿ, ಸ್ವಾಭಿಮಾನನೂ ಬಿಟ್ಟು ಕೊಡದ, ಏನು ತಾವೇ ನಿಂತು ತಮ್ಮ ಮದುವೆ ದಿನ ತಾವೇ ನಿಂತು ಅಡುಗೆ ಮಾಡಿ ಆಮೇಲೆ ಹಸೆ ಮನೆಗೆ ಬಂದು ಮದುವೆ ಮಾಡ್ಕೊಳ್ಳೋಂಥ ಒಂದು ವ್ಯಕ್ತಿತ್ವ ಈ ಭುಜಂಗಾಚಾರ್ಯರದು. ಇದು ಒಂದು ಉದಾಹರಣೆ ಅಷ್ಟೇ. ಈ ಕಥಾನಾಯಕ ಭುಜಂಗಾಚಾರ್ಯರು ಮಾಡದೇ ಇರೋ ಕೆಲಸನೇ ಇಲ್ಲ. ಅವರು ಅಡುಗೆಯವರು ಆಗ್ತಾರೆ, ವ್ಯಾಪಾರಿ ಆಗ್ತಾರೆ, ಮೆಕ್ಯಾನಿಕ್ ಆಗ್ತಾರೆ, ಇವೆಂಟ್ ಮ್ಯಾನೇಜರ್ ಆಗ್ತಾರೆ, ಸಿನಿಮಾ ಡಿಸ್ಟ್ರಿಬ್ಯೂಟರ್ ಆಗ್ತಾರೆ. ಹೀಗೆ ಎಲ್ಲ ಇದು ಸಣ್ಣ ಸಣ್ಣ ಉದಾಹರಣೆಗಳಷ್ಟೇ. ಹೀಗೆ ಎಲ್ಲ ಇಂಜಿನಿಯರ್ ಆಗ್ತಾರೆ, ಎಲ್ಲ ಎಲ್ಲ ರೈತ ಆಗ್ತಾರೆ, ಡ್ರೈವರ್ ಆಗ್ತಾರೆ. ಹೀಗೆ ಯಾವ ಕೆಲಸ, ಯಾವುದೇ ಕೆಲಸ ಬರಲಿ, ಎಲ್ಲನೂ ಕಲಿಬೇಕು, ಜ್ಞಾನ, ಎಲ್ಲ ಜ್ಞಾನವನ್ನು ಕಲಿಬೇಕು. ಯಾವ ಜ್ಞಾನ ಯಾವ ಸಮಯದಲ್ಲಿ ಹೇಗೆ ಬಳಕೆ ಆಗುತ್ತೆ ಗೊತ್ತಿಲ್ಲ. ಹಾಗೆ ಏನೇ ಬಂದರೂ ಎದುರಿಸಬೇಕು, ಧೃತಿಗೆಡದೆ ಆ ಸಮಸ್ಯೆನ, ಆ ತಕ್ಷಣಕ್ಕೆ ಬಂದಿರೋ ಸಮಸ್ಯೆನ ಪರಿಹಾರ ಮಾಡಿಕೊಂಡು ಮುಂದೆ ಹೆಜ್ಜೆ ಇಟ್ಟಾಗ ಮತ್ತೆ ಜೀವನ ಇನ್ನೂ ದೊಡ್ಡದಾಗಿರುತ್ತೆ, ಇನ್ನೂ ಹೊಸ ಹೊಸ ದಾರಿಗಳು ನಮಗೆ ಸಿಗ್ತವೆ ಅನ್ನೋ ಒಂದು ಪಾಠಗಳನ್ನು ಈ ಭುಜಂಗಾಚಾರ್ಯರು ನಮಗೆ ಹೇಳ್ಕೊಡ್ತಾರೆ. ಹಾಗೆ ಇದು ಮೊದಲೇ ಹೇಳಿದಾಗೆ ಇದು ಯಾವುದೋ ಕಾಲ್ಪನಿಕ ಕಥೆ ಅಲ್ಲ, ಇದು ನಮ್ಮ ಆಗಿ ಹೋದ ಕಥೆ, ಇದು ನೈಜ ಕಥೆ. ಇಂಥ ಕಥೆ ಒಬ್ಬರ ಮನೆಯಲ್ಲಿ ಮಾತ್ರ ಅಲ್ಲ, ಇಂಥ ಕಥೆಗಳು ನಮ್ಮ ನಿಮ್ಮ ಎಲ್ಲರ ಮನೆಯಲ್ಲೂ ಕೇಳೋಕೆ ಸಿಗುತ್ತೆ. ಈ ತಲೆಮಾರು, ಈ ಪೀಳಿಗೆ ಒಂದು ಸಣ್ಣ ಸಣ್ಣ ಸಮಸ್ಯೆಗಳಿಗೇನೆ ಹೆದರಿ ಖಿನ್ನತೆ, ಆತ್ಮಹತ್ಯೆ, ಈ ರೀತಿ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆ, ಸಣ್ಣ ಸಣ್ಣ ಸಮಸ್ಯೆಗಳೇ ಅಲ್ಲದೆ ಇರೋ ಸಮಸ್ಯೆಗಳಿಗೆ, ಅಂಥ ಕಾರಣಗಳಿಗೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಈ ಯುವ ಪೀಳಿಗೆ, ಸಣ್ಣ ಸಣ್ಣದಕ್ಕೆ ಖಿನ್ನತೆ ಒಳಗಾಗೋ ಮಕ್ಕಳು, ಹೆಂಗಸರು, ಸಣ್ಣ ಸಣ್ಣದಕ್ಕೂ ಧೃತಿಗೆಡ್ತಾ ಇರೋ ಯುವ ಜನತೆಗೆ ಈ ಹಿಂದಿನ ತಲೆಮಾರುಗಳ ಈ ಪಾಠಗಳೇನಿದೆಯಲ್ಲ, ಎಂತೆಂಥ ಸಮಸ್ಯೆಗಳು ಬರುತ್ತೆ ಇವರಿಗೆ. ಒಂದು ಹಂತಕ್ಕಂತೂ ಜೀವನಾನೇ ಮುಗಿದು ಹೋಯಿತು, ಇನ್ನೇನೂ ಇಲ್ಲ, ಏನೂ ಉಳಿದಿಲ್ಲ ಅನ್ನೋ ಪರಿಸ್ಥಿತಿನಲ್ಲೂ ಅವರು ಹೇಗೆ ಧೃತಿಗೆಡದೆ ನಿಲ್ತಾರೆ, ಹೇಗೆ ಅಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನೆಲ್ಲ ಅವರು ಹೇಗೆ ಎದುರಿಸ್ತಾರೆ ಅನ್ನೋದನ್ನು ಈ ಕಥೆ ತುಂಬ ತುಂಬ ಚಂದವಾಗಿ ಹೇಳಿ ಎಷ್ಟೋ ಜೀವನ ಪಾಠಗಳನ್ನು ನಮಗೆ ಖಂಡಿತವಾಗಿಯೂ ಕಲಿಸ್ಕೊಡ್ತದೆ. ಇದು ಓದೋವಾಗ ಓದುಗನ ಅನುಭವಕ್ಕೆ ಖಂಡಿತವಾಗಿಯೂ ಬರುತ್ತೆ. ಒಬ್ಬ ಭುಜಂಗಾಚಾರ್ಯರಲ್ಲ, ಇಂಥ ಭುಜಂಗಾಚಾರ್ಯರು ನಮ್ಮ ಹಿಂದಿನ ತಲೆಮಾರುಗಳಲ್ಲಿ ಇದ್ದೇ ಇರ್ತಾರೆ. ಬೇಕಿದ್ರೆ ನಿಮ್ಮ ಅಜ್ಜ ಅಜ್ಜಿಯನ್ನು, ಮನೆಯಲ್ಲಿರೋ ಹಿರಿಯರನ್ನು ಒಮ್ಮೆ ಅವ್ರ ಹಿರಿಯರ ಕಥೆಗಳನ್ನು ಅಥವಾ ಅವರು ಚಿಕ್ಕವರಿದ್ದಾಗ ನೋಡಿರೋ ಕಥೆಗಳನ್ನು ಅವ್ರ ಬಾಯಿಂದ ಒಮ್ಮೆ ಪುರುಸೊತ್ತಿದ್ದಾಗ ಕೇಳಿದರೆ ಅವ್ರು ಹೇಳ್ತಿರ್ತಾರೆ. ಇಂಥ ಕಥೆಗಳು ಎಲ್ಲರ ಮನೆಯಲ್ಲೂ ಸಿಗುತ್ತೆ. ಇದು ನಮ್ಮದ ಮಾಮ ಮಾಮಿ, ಅಜ್ಜ ಅಜ್ಜಿ, ನಮ್ಮದ ಕಾಕ ಕಾಕು, ಮೌಶಿ ಅತ್ತಿ ಮಾಮ, ಹಿಂಗೆ ನಮ್ಮದೇ ಮನೆ ಕತೆ, ನಮ್ಮದ ಸುತ್ತಮುತ್ತಲಿನ ಪಾತ್ರಗಳೇನೋ ಅನಿಸಿ ಬಹಳಷ್ಟು ಆಪ್ತಾಗಿ ಎದೆಗಿಳೀತದ ಈ ಕಥೆ. ಮತ್ತು ಬದ್ರಿ ಯಾತ್ರೆ ಸನ್ನಿವೇಶ ಅದಂತೂ ತುಂಬ ತುಂಬ ರೋಚಕವಾಗಿ ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಯಾವುದೇ ಅನುಕೂಲಗಳು, ಯಾವುದೇ ಸೌಲಭ್ಯಗಳು, ತಂತ್ರಜ್ಞಾನ, ಏನೂ ಇಲ್ಲದೆ ಇರುವ ಆ ಕಾಲದಲ್ಲಿ, ಅಂದರೆ ಅಷ್ಟು ಶತಮಾನದ ಹಿಂದೆ ಆ ಕಾಲದಲ್ಲಿ ಒಂದು ಉತ್ತರ ಕರ್ನಾಟಕದ ಒಂದು ರಾಣೆಬೆನ್ನೂರಿನ ಒಂದು ಹಳ್ಳಿ ಅಂತ ಹಳ್ಳಿಯಿಂದ ಇಷ್ಟು ಅದು ನಿಷ್ಠಾವಂತ ಒಂದಷ್ಟು ಮಡಿ ಮೈಲಿಗೆ ಬೇರೆ ಎಲ್ಲೂ ಹೊರಗೆ ತಿಂದೆ ಆಚಾರ ವಿಚಾರಗಳನ್ನು ಪಾಲಿಸಿಕೊಂಡು ಬಂದಿರುವಂಥ ನಿಷ್ಠಾವಂತ ಬ್ರಾಹ್ಮಣರ ಗುಂಪನ್ನು ಒಂದು 20-25 ಜನರನ್ನು ಹೊರಡಿಸ್ಕೊಂಡು ಒಂದು ತಮ್ಮದೇ ಆದ ಸ್ವಂತ ವಾಹನವನ್ನು ಮಾಡಿಕೊಂಡು ಉತ್ತರಾಖಂಡದ ಅಲ್ಲಿ ದೂರದಲ್ಲಿರೋ ಬದ್ರಿಗೆ ಯಾತ್ರೆ ಮಾಡೋದು ನಿಜಕ್ಕೂ ಹರಸಾಹಸನೇ. ಅಂಥ ಒಂದು ಯಾತ್ರೆ ಸನ್ನಿವೇಶ ತುಂಬ ಬಹಳ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಅಂದರೆ ಹೊಸ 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 ಆಗ ಕಾಲಘಟ್ಟನೂ ಬದಲಾಗ್ತಾ ಹೋಗ್ತಿರುತ್ತೆ, ಹೇಗೆ ಸಮಯ ಬದಲಾಗ್ತಾ ಹೋಗ್ತಿರುತ್ತೆ, ಹಾಗೆ ಬದಲಾಗ್ತಿರೋ ಸಮಯಕ್ಕೆ ಹೇಗೆ ಜೀವನ ಮನೆ ಮಂದಿ ಹೊಂದಿಕೊಳ್ತಾರೆ. ಈಗ ಚಹಾ ಆಗ ತಾನೇ ಇನ್ನು ಚಹಾ, ಆಗೆಲ್ಲ ಚಹಾ ಎಲ್ಲರ ಮನೆಯಲ್ಲೂ ಇರ್ತಿರ್ಲಿಲ್ಲ. ಚಹಾ ಆಗ ತಾನೇ ಇನ್ನೂ ಪರಿಚಯ ಆಗಿತ್ತು. ಚಹಾ ಬೇರೆ ಮನೆ ಹೇಗೆ ಚಹಾವನ್ನು ಮನೆ ಮಂದಿ ನೋಡ್ತಿದ್ರು. ಆಮೇಲೆ ಹೋಟೆಲ್ನ ದೋಸೆ, ಹೋಟೆಲಿಗೆ ಹೋಗೋದು, ಹೊರಗಡೆ ತಿನ್ನೋದು, ಚಹಾ, ಆಮೇಲೆ ಈ ವಾಹನಗಳು, ಪೆಟ್ರೋಲು, ಹೀಗೆ ಆಮೇಲೆ ಧ್ವನಿವರ್ಧಕ ಯಂತ್ರಗಳು, ಹೇಗೆ ಧ್ವನಿವರ್ಧಕ ಯಂತ್ರಗಳು ಪರಿಚಯವಾದಾಗ ಅದು ಹೇಗೆ ಒಂದು ಅಚ್ಚರಿಯಾಗಿ ಎಲ್ಲರಿಗೂ ಕಾಣ್ತಿತ್ತು. ಇಂಥ ಹೊಸ ಆವಿಷ್ಕಾರಗಳು ಬಂದಾಗ ಆ ಕಾಲಘಟ್ಟದಲ್ಲಿ ಹೇಗೆ ಬದಲಾವಣೆಗಳಾಗ್ತವೆ, ಆಮೇಲೆ ಜೀವನದಲ್ಲಿ ಹೇಗೆ ಸರ್ಕಾರದ ನೀತಿಗಳಾಗಿರ್ಬೋದು, ಹೊಸ ಹೊಸ ಆವಿಷ್ಕಾರಗಳಾಗಿರ್ಬೋದು, ಹೇಗೆ ಸಾಮಾನ್ಯರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಸಹ ಈ ಕಥೆಯಲ್ಲಿ ನಾವು ಚಂದವಾಗಿ ಹೇಳಿರುವುದನ್ನು ನೋಡ್ಬೋದು. ಕಾದಂಬರಿಯಲ್ಲಿ ಬರುವ ಹೆಣ್ಣು ಮಕ್ಕಳು, ಮಹಿಳಾ ಪಾತ್ರಗಳು ಅವು ಸಹ ತುಂಬ ವಿಶಿಷ್ಟವಾಗಿವೆ. ಹೇಗೆ ಆ ಕಾಲದ ಈ ಕಾಲದ ಮಹಿಳೆಯರ ಸ್ಥಿತಿಗತಿಗೂ ಆ ಕಾಲದಲ್ಲಿದ್ದ ಮಹಿಳೆಯರ ಸ್ಥಿತಿಗತಿಗೂ ತುಂಬ ವ್ಯತ್ಯಾಸ ಇದ್ದರೂ, ಆ ಕಾಲದಲ್ಲಿಯೂ ಮಹಿಳೆಯರು ಹೇಗೆ ತಮ್ಮದೇ ಆದ ಒಂದು ಚೌಕಟ್ಟಿದ್ರು, ಆ ಚೌಕಟ್ಟಿನಲ್ಲಿ ಹೇಗೆ ಅವರು ಒಂದು ಸಶಕ್ತವಾಗಿ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಿದ್ರು, ಹೇಗೆ ಪ್ರಭಾವ ಬೀರ್ತಿದ್ರು, ಹೇಗೆ ಅವರು ಒಂದು ಒತ್ತಾಸೆಯಾಗಿ ನಿಲ್ತಿದ್ರು, ಹೇಗೆ ಪ್ರಭಾವಿ ವ್ಯಕ್ತಿತ್ವ, ಎಂಥ ಗಟ್ಟಿತನದ ವ್ಯಕ್ತಿತ್ವವನ್ನು ಅವರು ಹೊಂದಿದ್ರು ಅನ್ನೋದನ್ನು ಸಹ ಕಾದಂಬರಿಯ ಸ್ತ್ರೀ ಪಾತ್ರಗಳು ನಮಗೆ ಹೇಳುತ್ತೆ. ಹಾಗೆ ಮನೆಗೆ ಒಬ್ಬ ಗೃಹಸ್ಥ ಪುರುಷ ಎಷ್ಟು ಮುಖ್ಯನೋ ಆ ಮನೆಯ ಒಡತಿ ಮಹಿಳೆ ಸಹ ಅಷ್ಟೇ ಮುಖ್ಯ. ಇಂಥ ಒಂದು ಕೂಡು ಕುಟುಂಬ, ಭುಜಂಗಾಚಾರ್ಯರು ಜವಾಬ್ದಾರಿ ಹೊತ್ತು ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಿ ಕುಟುಂಬವನ್ನು ದಡ ಸೇರಿಸಿದ್ರು ನಿಜ. ಆದರೆ ಆ ಯಾತ್ರೆಯಲ್ಲಿ ಅವರ ಹೆಂಡತಿ ಹಾಗೆ ಇತರೆ ಮಹಿಳಾ ಪಾತ್ರಗಳು, ಅಂದರೆ ತಮ್ಮನ ಹೆಂಡತಿಯರಿರ್ಬೋದು, ತಮ್ಮನ ಹೆಂಡತಿ, ಹಾಗೆ ತಾಯಿ, ಮತ್ತು ಹೀಗೆ ತಂಗಿ, ಇತರ ಮಹಿಳೆಯರು, ಅಂದರೆ ಮಹಿಳಾ ಪಾತ್ರಗಳು ಬೇರೆ ಬೇರೆ ಕುಟುಂಬದ ಬೇರೆ ಬೇರೆ ಮಹಿಳೆಯರ ಪಾತ್ರ ಸಹ ಅಷ್ಟೇ ದೊಡ್ಡದಿದೆ. ಯಾಕೆ ಉತ್ಕ್ರಾಂತಿ ಅಂತ ಹೆಸರು ಅಡಿಬರಹ ಇದೆ, ಉತ್ಕ್ರಾಂತಿ ಯಾಕೆ ಅನ್ನೋದಕ್ಕೆ ಉತ್ತರ ನಮಗೆ ಕಥೆಯ ಕೊನೆಯಲ್ಲಿ ಸಿಗತ್ತೆ. ಯಾಕೆ, ಯಾವ ಸಮಸ್ಯೆಗಳಿಂದ, ಯಾವ ಕಾರಣಕ್ಕಾಗಿ ಭುಜಂಗಾಚಾರ್ಯರ ಮನೆತನಕ್ಕೆ ಇಷ್ಟೆಲ್ಲ ಸಮಸ್ಯೆಗಳು ಶುರುವಾದವು, ಯಾವ ಕಾರಣಕ್ಕಾಗಿ ಇವರು ಇಷ್ಟೊಂದು ಜೀವನದ ಜೊತೆ ಹೋರಾಡಬೇಕಾಯಿತು, ಯಾವ ಕಾರಣಕ್ಕಾಗಿ ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ಬೇಕಾಯಿತು, ಯಾಕೆ, ಏನಾಯಿತು ಇದ್ದಕ್ಕಿದ್ದಾಗೆ ಅನ್ನೋ ಪ್ರಶ್ನೆಗಳಿಗೆಲ್ಲ ಉತ್ತರದ ಎದುರಿಗೆ, ಆ ಉತ್ತರದ ಎದುರಿಗೆ ಜೀವನ ಒಂದು ಚಕ್ರ ತಿರುಗಿ ಆ ಉತ್ತರದ ಎದುರಿಗೆ ಇವರನ್ನು, ಭುಜಂಗಾಚಾರ್ಯರನ್ನ ಮುಖಾಮುಖಿಯನ್ನಾಗಿ ಮಾಡುತ್ತೆ ಜೀವನ. ಒಂದು ಸುತ್ತು ಸುತ್ತಿ ಬಂದು ಆ ಎಲ್ಲಿಂದ ಪ್ರಾರಂಭವಾಗಿತ್ತೋ ಅಲ್ಲಿ ಅದೇ ಹಂತಕ್ಕೆ, ಅಂದರೆ ಆ ಸಮಸ್ಯೆಗಳ ಮೂಲ ಅದರ ಉತ್ತರದ ಎದುರಿಗೆ ಅವರನ್ನು ಒಯ್ದು ನಿಲ್ಲಿಸುತ್ತೆ. ಹಾಗೆ ಇಷ್ಟು ದಿನ ಪಟ್ಟ ಕಷ್ಟಗಳಿಗೆ ಏನನ್ನು ಅನುಭವಿಸಿದ್ರು ಅದಕ್ಕೆಲ್ಲ ಆ ಎಲ್ಲ ಇನ್ನೂ ಕಷ್ಟಗಳನ್ನ ಪಡ್ತಾನೇ ಇದ್ದಾರೋ ಆ ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರವನ್ನು ಅಲ್ಲೇ ಇರುತ್ತೆ. ಆದರೆ ಆಗ ಅವರು ತಗೊಳ್ಳೋ ನಿರ್ಧಾರ, ಭುಜಂಗಾಚಾರ್ಯರು ಮಾಡೋ ನಿರ್ಧಾರ ಇದೆಯಲ್ಲ, ಅದು ನಿಜಕ್ಕೂ ಹುಬ್ಬೇರಿಸುವಂತೆ ಮಾಡುತ್ತೆ. ಯಾರಾದರೂ ಹೀಗೆ ಮಾಡಲಿಕ್ಕೆ ಸಾಧ್ಯನಾ, ಇಂಥ ನಿರ್ಧಾರ ಬೇಕಿತ್ತ, ಈ ನಿರ್ಧಾರ ಬೇಕಿತ್ತ ಇದು ಅನ್ನೋ ಅಷ್ಟು, ಅಂದರೆ ಸಾಧ್ಯನಾ ಇವೆಲ್ಲ ಅನ್ನೋ, ಸಾಮಾನ್ಯರಿಗೆ ಸಾಧ್ಯನಾ ಇವೆಲ್ಲ ಅಂತ ಹುಬ್ಬೇರಿಸುವಂಥ ನಿರ್ಧಾರವನ್ನು ಭುಜಂಗಾಚಾರ್ಯರು ಮಾಡ್ತಾರೆ. ಆಗ ಆ ವ್ಯಕ್ತಿತ್ವ ಒಂದು ಬೇರೆಯದೇ ಹಂತಕ್ಕೆ, ಅಂದರೆ ಒಂದು ಉತ್ಕೃಷ್ಟ ಹಂತಕ್ಕೆ ತಲುಪಿರೋದನ್ನು ಜೀವನ ಇಷ್ಟು ದಿನ ಹೊಡೆದು ಪೆಟ್ಟು ಕೊಟ್ಟು ಹಣ್ಣಾಗಿಸಿ ಹೇಗೆ ಅವರು ವ್ಯಕ್ತಿತ್ವವನ್ನು ಮಾಗಿಸಿದೆ, ಹೇಗೆ ಅವರು ಒಂದು ವ್ಯಕ್ತಿತ್ವವನ್ನು ಪರಿಪೂರ್ಣವಾಗಿಸಿದೆ, ಹೇಗೆ ಅವರು ಒಂದು ವೈರಾಗಿ ಥರ ಕಾಣ್ತಾರೆ, ಅವರ ವ್ಯಕ್ತಿತ್ವ ಎಷ್ಟು ಉನ್ನತ ಮಟ್ಟದಲ್ಲಿ ನಿಲ್ಲುತ್ತೆ ಅನ್ನೋದನ್ನು ನಾವು ನೋಡಬಹುದು. ಭುಜಂಗಾಚಾರ್ಯರು ಅವರಿಗೆ ಜೀವನ ಏನನ್ನು ಅವರನ್ನು ಮಾಡಿದೆ, ಯಾವ ಸ್ಥಾನಕ್ಕೆ ಅವರನ್ನು ಮಾನಸಿಕವಾಗಿ ಹೇಗೆ ಎಷ್ಟು ದೃಢವಾಗಿದೆ, ಎಷ್ಟು ಗಟ್ಟಿಗೊಳಿಸಿದೆ ಅನ್ನೋದನ್ನು ನಾವು ಆ ಹಂತದಲ್ಲಿ ನೋಡಬಹುದು. ಆಗ ಈ ಉತ್ಕ್ರಾಂತಿ ಅನ್ನೋ ಒಂದು ಅಡಿಬರಹಕ್ಕೆ ಉತ್ತರ, ಸಾರ್ಥಕತೆ ಅಲ್ಲಿ ಸಿಗತ್ತೆ ಕೊನೆ ಹಂತದಲ್ಲಿ. ನಿಜಕ್ಕೂ ಅಂತ್ಯನೇ ಈ ಕಾದಂಬರಿಯನ್ನು ಶಾಶ್ವತವಾಗಿ ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಒಂದು ವಿಶೇಷ ಕಾರಣ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಹಾಗೆ ಮನರಂಜನೆ ಅಷ್ಟೇ ಸಾಹಿತ್ಯದ ಉದ್ದೇಶ ಅಲ್ಲ. ಅದರಲ್ಲೂ ಕತೆ ಕಾದಂಬರಿಗಳ ಉದ್ದೇಶ ಕೇವಲ ಮನರಂಜನೆ ಮಾತ್ರ ಅಲ್ಲ. ನಾವು ನಮ್ಮ ದುಡ್ಡನ್ನು, ಸಮಯವನ್ನು ಹಾಕಿ ಒಂದು ಪುಸ್ತಕವನ್ನು ಓದಿದಾಗ, ಆ ಬೆಲೆಯನ್ನು, ಸಮಯವನ್ನು ತೆತ್ತಾಗ ಪ್ರತಿ ಓದು, ಪ್ರತಿ ಪುಸ್ತಕ ಸಹ ನಮಗೆ ಒಂದೇನನ್ನೋ ಹೊಸತನ್ನು, ಒಂದು ಜ್ಞಾನವನ್ನು, ಒಂದು ವಿಶೇಷತೆಯನ್ನು, ಏನನ್ನೋ ಒಂದು ಮೌಲ್ಯಯುತವಾದದನ್ನು ಕೊಟ್ಟಾಗ ಮಾತ್ರ ಆ ಪುಸ್ತಕ, ಆ ಓದು ಆ ಸಾರ್ಥಕತೆ ಎನಿಸುತ್ತೆ. ತತ್ರಾಣಿ ಕೂಡ ಖಂಡಿತವಾಗಿಯೂ ಅಂಥದ್ದೇ ಒಂದು ಪುಸ್ತಕ. ಇದು ನಮಗೆ ಮನೋರಂಜನೆ ಜೊತೆಗೆ ಸಾಕಷ್ಟು ಜೀವನ ಮೌಲ್ಯಗಳನ್ನು, ಪಾಠಗಳನ್ನು ಈ ತತ್ರಾಣಿ ಹೇಳಿಕೊಡುತ್ತೆ. ಖಂಡಿತವಾಗಿಯೂ ಅಳವಡಿಸಿಕೊಳ್ಳಬೇಕಾದ ಪಾಠಗಳು ಈ ಕತೆ ಸದ್ದಿಲ್ಲದೆ ಕಲಿಸುತ್ತಾ ಹೋಗುತ್ತೆ ಅನ್ನೋದು ಅಂದರೆ ಉತ್ಪ್ರೇಕ್ಷೆ ಅಲ್ಲ. ಖಂಡಿತವಾಗಿಯೂ ಓದಲೇಬೇಕಾದ, ಎಲ್ಲರೂ ಓದಲೇಬೇಕಾದ, ಸಂಗ್ರಹಿಸಿ ಇಟ್ಕೊಳ್ಬೇಕಾದ ಪುಸ್ತಕ ಇದು ತತ್ರಾಣಿ.